ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಮೊಲಗಳ ಗುಂಪೊಂದು ವಾಸವಾಗಿತ್ತು. ಅವುಗಳು ಖುಷಿಯಾಗಿಯೇ ಇದ್ದವು. ಆದರೆ ಅವುಗಳಿಗೆ ಬೇರೆ ಪ್ರಾಣಿಗಳು ತುಂಬ ತೊಂದರೆ ಕೊಡುತ್ತಿದ್ದವು. ಇದರಿಂದ ಅವುಗಳು ತುಂಬ ಬೇಸತ್ತು ಹೋಗಿದ್ದವು. ಅವುಗಳಿಗೆ ನಿಶ್ಚಿಂತೆಯಿಂದ ಹೊರಗೆ ತಿರುಗಲು ತುಂಬ ಭಯಪಡುತ್ತಿದ್ದವು. ತುಂಬ ಭಯಪಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದವು. ಭಯದಿಂದಲೇ ಬದುಕಬೇಕಾಗಿರುವ ಪರಿಸ್ಥಿತಿಗೆ ಬಂದಿದ್ದವು. ಇದರಿಂದ ತಿನ್ನಲು ಏನೂ ಸಿಗದೆ ಮೊಲಗಳೆಲ್ಲ ಹೈರಾಣಾದವು. ಒಂದು ದಿನ ಮೊಲಗಳೆಲ್ಲ ಒಟ್ಟಿಗೆ ಸೇರಿದವು. ಒಟ್ಟಿಗೆ ಸೇರಿದಾಗ ಒಬ್ಬರೊಬ್ಬರು ಮಾತನಾಡತೊಡಗಿದರು. ಮೊದಲಿಗೆ ಒಂದು ಮೊಲ ಹೇಳಿತು, ನೋಡಿ, ಆ ದೇವರು ನಮಗೆಲ್ಲ ಬಹಳ ಅನ್ಯಾಯ ಮಾಡಿದ್ದಾನೆ. ನಮ್ಮನ್ನು ಇಷ್ಟು ಸಣ್ಣವರನ್ನಾಗಿಯೂ ದುರ್ಬಲರನ್ನಾಗಿಯೂ ಮಾಡಿ ಬಹಳ ಅಪಕಾರ ಮಾಡಿದ್ದಾನೆ. ಸಾರಂಗಗಳಂತಹ ಕೋಡುಗಳನ್ನು ನಮಗೆ ಆತ ದಯಪಾಲಿಸಲಿಲ್ಲ. ಬೆಕ್ಕಿನಂತಹ ಪ್ರಬಲ ಪಂಜುಗಳನ್ನು ದಯಪಾಲಿಸಲಿಲ್ಲ. ಶತ್ರುಗಳಿಂದ ಆತ್ಮರಕ್ಷಣೆ ಮಾಡಿಕೊಳ್ಳಲು ನಮಗೆ ಆತ ಏನು ಕೊಟ್ಟಿದ್ದಾನೆ? ಏನೂ ಇಲ್ಲ. ಕೇವಲ ಬೆನ್ನು ತೋರಿಸಿ ಕಾಲಿಗೆ ಬುದ್ಧಿ ಹೇಳುವುದು. ಇದರಿಂದ ಎಲ್ಲರೂ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ನಾವೆಲ್ಲ ಪ್ರಾಣ ಭಯದಿಂದ ಜೀವಿಸಬೇಕಾದ ಪರಿಸ್ಥಿತಿ ಉಂಟಾಗಿದೆ ಎಂದು ಹೇಳಿತು. ಇದಕ್ಕೆ ಇನ್ನೊಂದು ಮೊಲ ಹೇಳಿತು, ನಾನಿನ್ನು ಈ ದುಃಖಪೂರಿತ ಜೀವನವನ್ನು ಸಹಿಸಲಾರೆ. ಯಾವುದಾದರೂ ಕೆರೆಯಲ್ಲಿ ಮುಳುಗಿ ಸತ್ತು ಹೋಗುವುದೇ ಒಳಿತೆಂದು ತೋರುತ್ತಿದೆ. ಇದಕ್ಕೆ ಮೂರನೆಯ ಮೊಲವು ಇದಕ್ಕೆ ಧ್ವನಿಗೂಡಿಸಿತು, ನನಗೂ ಹಾಗೇ ಅನಿಸುತ್ತಿದೆ. ಈ ದುಃಖವನ್ನು ಇನ್ನು ಮುಂದೆ ಸಹಿಸುವುದು ನನಗೂ ಸಾಧ್ಯವಿಲ್ಲ. ನಾನು ಈಗಲೇ ಹೊರಟೆ ಕೆರೆಯಲ್ಲಿ ಮುಳುಗಿ ಸಾಯಲು. ಅದಕ್ಕೆ ಉಳಿದೆಲ್ಲ ಮೊಲಗಳು ಧ್ವನಿಗೂಡಿಸಿದವು, ಹೌದು, ನಡೆಯಿರಿ ನಡೆಯಿರಿ, ನಾವೆಲ್ಲರೂ ನಿಮ್ಮೊಡನೆಯೇ ಬರುತ್ತೇವೆ. ನಾವೆಲ್ಲರೂ ಕೂಡಿಯೇ ಬಾಳಿದೆವು, ಈಗ ಕೂಡಿಯೇ ಸಾಯೋಣ ಎಂದು ಹೇಳಿ ಮೊಲಗಳೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡಿ ಕೆರೆಯ ದಾರಿ ಹಿಡಿದವು. ಕೆರೆಯ ಕಡೆ ನಡೆದುಕೊಂಡು ಹೋಗುವಾಗ ಕೆರೆಯ ದಡೆಯ ಮೇಲೆ ಅನೇಕ ಕಪ್ಪೆಗಳು ಕುಳಿತಿದ್ದವು. ಮೊಲಗಳು ಬರುತ್ತಿರುವ ಹೆಜ್ಜೆ ಸದ್ದಿಗೆ ಕಪ್ಪೆಗಳೆಲ್ಲ ಪಟಪಟನೆ ಕೆರೆಗೆ ಹಾರಿಕೊಂಡವು.
ಇದನ್ನೆಲ್ಲ ದೂರದಲ್ಲಿ ಬರುತ್ತಿದ್ದ ಮೊಲಗಳು ನೋಡಿದವು. ತಮ್ಮನ್ನು ಕಂಡು ಹೆದರಿ ಕೆರೆಗೆ ಹಾರಿದ ಕಪ್ಪೆಗಳನ್ನು ಕಂಡು ಮೊಲಗಳೆಲ್ಲ ನಿಂತವು. ಆಗ ಒಂದು ಮೊಲ ಹೇಳಿತು, ಸಹೋದರ ಸಹೋದರಿಯರೇ, ನಡೆಯಿರಿ, ಇನ್ನು ಆತ್ಮಹತ್ಯೆ ಮಾಡಿಕೊಳ್ಳುವ ಅಗತ್ಯವಿಲ್ಲ. ಈ ದೇವನಿರ್ಮಿತ ಪ್ರಪಂಚದಲ್ಲಿ ನಮಗಿಂತಲೂ ದುರ್ಬಲವಾದ ಹೆದರುವ ಜೀವಿಗಳಿರುವಾಗ ನಾವೇಕೆ ನಿರಾಶರಾಗಿ ಜೀವ ಕೊಡಬೇಕು ಎಂದು ಹೇಳಿತು. ಈ ಮಾತು ಕೇಳಿ ಮೊಲಗಳೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವ ವಿಚಾರ ಬಿಟ್ಟು ಬಿಟ್ಟವು. ನಂತರ ಖುಷಿಯಿಂದ ಜೀವಿಸತೊಡಗಿದವು.